ಮಾತಿನೊಳಗ ಮಾತೊಂದ ಬಾಳ ಚಂದ ಹೇಳ್ತಾರ.
ಹೌದು ಹೌದು.
ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಜಗಕ್ಕೆಲ್ಲ ಚೋಡಾಮಣಿಯಾಗು, ಜ್ಯೋತಿಯಾಗು, ಜಗಕ್ಕೆಲ್ಲ ಜ್ಯೋತಿಯಾಗು, ಜಗಕ್ಕೆಲ್ಲ ಮಾತನ್ನ ಹೇಳ್ತಾರ.
ಹಾ ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಅದಕ್ಕ ಸರ್ಜೋಡಿ ಕಲಾಂತರ ಹೆಂಗ ಮಾಡತ್ತಾರಪ್ಪ ಅಂತಂದ್ರ, ಊರು ಕೆಟ್ಟಿತ ಉಡಾರಿಂದ, ಕೇರೆ ಕೆಟ್ಟಿತ ಹಲ್ಕಟ್ಟರಿಂದ, ಊರು ಕೆಟ್ಟಿತ ಉಡಾರಿಂದ, ಕೇರೆ ಕೆಟ್ಟಿತ ಹಲ್ಕಟ್ಟರಿಂದ, ಒಣ ಕೆಟ್ಟಿತ ಮಂಗ್ಯಾನಿಂದ, ಮನಿ ಕೆಟ್ಟಿತ ಇಂತ ಹಲಕಟ್ಟ ಹೆಂಗಸರ್ನಿಂದ.
ಆ ಹೆಂಗ್ರೀಪ? ಹಾ ಹಾ ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹಾ
ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿ ಬಹಳ ಚಂದ ಜಿಗದಾಡಿ ಹೋಗ್ಯಾರ.
ಹೌದ್ ಹೌದ್ ಹೌದು ಹೋಗ್ಯಾರು.
ಯಾಕೆಪ್ಪ ನಿನ್ಗೇನತ್ತ ಏನ ಇದಾಗಾಯ್ತೇನ,
ಹಾ ಓ ಹೋಲಿ.
ಕಾವಾಗೈತಿ?
ಆ ಹೌದ್.
ಅದಕ್ಕ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರ ಏನ್ ಮಾತಾಡ್ಯಾರ ಗೊತ್ತೇನು?
ಹಾ ಯಾಕ್ರಿ? ಆ ಏನು ಮಾತಾಡ್ಯಾರು?
ವಿಷಯಕ್ಕ ಅದನ್ನ ಚರ್ಚಿಸಿ ಅವ್ರಿಗೆ ಗೊತ್ತಾಗೊತ್ತು.
ಹಾ ಏನ
ಏನಪ್ಪಾ ಅಂತಂದ್ರ ಅದೇನ ವಿಷಯ ಇದೆ ಮಾತಾಡ್ತೀವಿ ನಾವು. ಏನಪ್ಪಾ ಅಂತಂದ್ರ ದಂತಕ ಗಣಪತಿ ದಂತ ದಂತ ಆಗೈತಿ.
ಏನ್ರಿ? ಹಾ ಹೌದ್.
ಹೌದಿಲ್ಲ? ಅದನ್ನ ಸರ್ಜೋಡಿ ಕಲಾವಂತರು ನೆಟ್ಟಂಗ ವಿಷಯ ಮಾತಾಡೋರು.
ಹೌದ್ ಹೌದ್.
ಹೌದಿಲ್ಲ?
ಹಾ
ಯಾ ಗಣಪತಿ
ಆ ಹಾ ಯಾವ ಗಣಪತಿ?
ಏನ ನೀವು ಎಟ್ಟ ಒಂದೇ ನಮ್ಮಿ ಗಣಪತಿ ಹೇಳ್ತೀರು, ನಿಮಗ ಕಲಾವಂತರ ಹೆಂಗ ಕರಿದತ್ ನಮಗ ವಿಚಿತ್ರ ಹಿಡ್ದೈತಿ.
ಹಾ ಹೌದ್ ಹೌದ್. ಯಾಕ್ರೀಪ?
ಯಾಕಪ್ಪ ಅಂತಂದ್ರ ಒಟ್ಟ ಹುಡುಗನ ಮ್ಯಾಲ ಒಟ್ಟ ಅವ್ರ ಜನಪದ ಹಾಡತ್ತೇಳಿ ನಾವು ಹುಡುಗ ಹಿಂಗ್ ಹೇಳ್ಕೊಟ್ರು ಅವ್ರು ಒಟ್ಟ ಹಾಡೋರು.
ಹಾ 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 ಹೇಳಿ ಕೊಟ್ರ ಬಿ ಹಾಡುವಾರು.
ಹೌದಿಲ್ಲ?
ಹಾ
ನಿನ್ನಾಗ ಅವ್ರಿಗೆ ತಂಡ ಹತ್ತಿರ್ಬೇಕ.
ಹ್ಮ್ ನನಗ್ ಬಾಳ ತಂಡಿ ಹತ್ತದವ್ವ.
ಅದಕ್ಕ ಇರ್ಲಿ.
ಹಾ ಹೌದ್.
ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರ ಹೆಂಗ ಬರ್ತಾರ ನಾವು ಹಂಗ ಹೋಗ್ಬೇಕಾಗ್ಯದ.
ಹೌದ್. ಹೌದ್ ಹೌದ್.
ಹೌದಿಲ್ಲ?
ಹಾ
ಅದಕ್ಕ ಸರ್ಜೋಡಿ ಕಲಾವಂತರು ನೋಡಿ ನನಗೊಂದು ಚಾಲಿ ನೆನಪಿ ಬರ್ತೈತಿ.
ಹೌದ್. ಆ ಹೆಂಗ್ರೀಪ ಅದು?
ಹಿಡ್ಕೋತಾಳ. ನೌಕ್ರಿ ಗಂಡ ಸಿಕ್ಕಂತ ಮಾಡಬ್ಯಾಡ ಡೋಲ, ನಿನ್ನ ಗಂಡ ದೊಡ್ಡದಷ್ಟ ಗಾಡಿಗೆ ಹಾಕತಿ ನಡಿ ಜೈಲ, ನೀನು ಬಿಡತೀಯಂತ ನನಗ ಮೊದಲ ಗೊತ್ತಿತ್ತ, ದೇವರಿಗೆ ಕಾಯಿ ಒಡದನ ನಿನ್ನ ಶರಗ ಸಾಕಂತ, ನಿನ್ನ ಶರಗ ಸಾಕಂತ.
ಗಾಡಿಗೆ ನಿನ್ನ ಶರಗ ಸಾಕಂತ
ಹೌದಿಲ್ಲ?
ಹೌದು.
ಅದಕ್ಕ ಈಚ ಕಡೆ ನನ್ನ ಹುಡುಗಿ ಹೆಂಗ ಆಡ್ಬೇಕು ಗೊತ್ತೇನು?
ಹ ಆ ಹೆಂಗ್ರೀಪ?
ಲೋಕ್ರಿ ಗಂಡ ಸಿಕ್ಕಂತ ನಾ ನಿನ್ನ ಬಿಟ್ಟಿಲ್ಲೋ, ಡ್ರೈವರ ಇದ್ದರ ನೀನು ಎದ್ರಾಗ ಕಮ್ಮಿ ಇಲ್ಲೋ, ನನ್ನ ಮದುವೆ ದಿವಸ ನಿನಗ ಫೋನ ಹಚ್ಚಿನ, ಏ ಫೋನ ಎಬಿಸಿದರ ನಾವು
ನಾ ಬಿಟ್ಟಿಲ್ಲೋ ನೀನು ಎದರಾಗ ಕಮ್ಮಿ ಇಲ್ಲೋ, ನಿನಗ ಪೋಣ ಹಚ್ಚಿನಲ್ಲೋ, ನಾವು ಓಡಿ ಹೊಕ್ಕಿವಲ್ಲೋ, ನಾವು ಓಡಿ ಹೊಕ್ಕಿ.
ಎಲ್ಲೋ.
ಅದಕ್ಕ ಹುಡುಗನ ಮ್ಯಾಲ ಹಿಂಗಾರ ಒಂದು ಜಾನಪದ ಬಿಡ್ಯವು.
ಹಾ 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 ಬಿಡ್ತಾರ ಬಿಡ್ತಾರ, ಇನ್ನೂ ಟೈಮಿಂಗ್ ಅದ.
ಏನ ಟೈಮಿಂಗ್ ಐತಿ, ಯಾಕಂದ್ರ ಹುಂಜ ಕೂಗ್ಯಾವೀಗ, ಹೌದಿಲ್ಲ?
ಹಾ ಹೌದ್ ಹೌದ್. ಹ ಹ ಯಾಕ್ರಿಪ್ಪ?
ಅದಕ್ಕ ಇರ್ಲಿ. ಯಾಕಪ್ಪ ಅಂತಂದ್ರ ಭಾಳ ಮಾತಾಡೋದ ಅವಶ್ಯಕತೆ ಇಲ್ಲ, ಹೌದಿಲ್ಲ?
ಹೌದ್. ಹ
ಯಾಕಂದ್ರ ಸರ್ಜೋಡಿ ಕಲಾವಂತರು ಒಟ್ಟ ಮುಂದ ಬರೋರು, ಹೌದಿಲ್ಲ?
ಹಾ ಹಾ ಹೌದ್.
ಯಾಕ ಅವ್ರಿಗೂ ಎಲ್ಲಿ ಪೀಡ್ಸ್ಬಿಟ್ಟಂಗ ಐತಾಳ ಒಟ್ಟ.
ಪೀಡ್ಸ ಹೌದ್ ಹೌದ್. ಹಾ ಬರ ಬರ.
ಅದಕ್ಕಿರ್ಲಿ, ಭಾಳ ಮಾತಾಡೋದ ಅವಶ್ಯಕತೆ ಇಲ್ಲ.
ಹಾ ಹೌದ್.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕ್ಬ್ಯಾಡ ಕಣ್ಣೀರ.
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 ಏ ಮೂರ ದಿನದ ಸತಿ ಚಿಂತಿ ಮಾಡಬ್ಯಾಡ ಸರಳ ಎಲ್ಲ ಸಂಸಾರ ಗೆಳತಿ, ಸರಳ ಎಲ್ಲ ಸಂಸಾರ ಗೆಳತಿ, ಸರಳಿಲ್ಲ ಸಂಸಾರ.
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕ್ಬ್ಯಾಡ ಕಣ್ಣೀರ. ಏ ಹುಡುಗಿ ದೈವ ಸುಮಾರ ಹಾಕ್ಬ್ಯಾಡ ಕಣ್ಣೀರ. ಏ ಮೂರು ದಿನದ ಸಂತಿ ಚಿಂತಿ ಬರಬೇಡ ಸರಳೆಲ್ಲ ಸಂಸಾರ ಹುಡುಗಿ ಇಲ್ಲ ಸಂಸಾರ ಹುಡುಗಿ ಸರಳ ಸಂಸಾರ.